ಹೊಳೆನರಸೀಪುರ ಪಟ್ಟಣದ ಶ್ರೀ ರಾಮಬ್ರಹ್ಮಾನಂದ ಪ್ರವಚನ ಮಂದಿರದಲ್ಲಿ ಹಿಂದೂ ಸಮಾನ ಬಾಂಧವರ ತುರ್ತು ಸಭೆಯಲ್ಲಿ ಸಮಾನ ಮನಸ್ಕರ ಜೊತೆಗೆ ಪೆಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ಉಗ್ರರ ದಾಳಿ ಹಾಗೂ ಪಶ್ಚಿಮ ಬಂಗಾಳದ ಹಿಂದೂಗಳ ಮೇಲಿನ ಕ್ರೌರ್ಯದ ಕುರಿತು ಚರ್ಚೆ ನಡೆಸಿದ ಬಳಿಕ ಪ್ರತಿಭಟನೆ ನಡೆಸಲು ತೀರ್ಮಾನಿಸಲಾಯಿತು. ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಹಿಂದೂಗಳನ್ನೇ ಗುರಿಯಾಗಿ ಇರಿಸಿಕೊಂಡು ನಡೆದ ಭಯೋತ್ಪಾದಕ ಉಗ್ರರ ದಾಳಿಗೆ ತಕ್ಕ ಪ್ರತಿ ಉತ್ತರ ನೀಡುವ ಜೊತೆಗೆ ಪಶ್ಚಿಮ ಬಂಗಾಳದಲ್ಲಿ ಮುಸ್ಲಿಂ ಜಿಹಾದಿಗಳಿಂದ ಹಿಂದೂಗಳ ಮೇಲೆ ನಡೆಯುತ್ತಿರುವ ಹಿಂಸಾತ್ಮಕ ಆಕ್ರಮಣ ಖಂಡಿಸಿ ಪಟ್ಟಣದಲ್ಲಿ ಏಪ್ರಿಲ್ 25ರ ಶುಕ್ರವಾರ ಬೆಳಗ್ಗೆ 10 ಗಂಟೆಯಿಂದ ಪ್ರತಿಭಟನೆ ನಡೆಸಲು ಸಭೆ ಒಮ್ಮತದಿಂದ ಸಮ್ಮತಿ ಸೂಚಿಸಿದೆ ಎಂದು ಹಿಂದೂ ರಕ್ಷಣಾ ಸಮಿತಿಯ ಮುಖಂಡರಾದ ಓಸು ರಮೇಶ್ ತಿಳಿಸಿದರು. ನಂತರ ಮಾತನಾಡಿ, ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಉಗ್ರರು ವ್ಯಕ್ತಿಯ ಹೆಸರು, ಐಡಿ ಹಾಗೂ ದೇಹದ ಅಂಗಾಂಗ ನೋಡಿ ಹಿಂದೂ ಎಂದು ದೃಢಪಟ್ಟ ನಂತರ ದಾಳಿ ನಡೆಸಿ ಕೊಂದಿದ್ದಾರೆ ಎಂಬುದು ಬಹಳ ಕ್ರೂರತೆಯಿಂದ ಕೂಡಿದೆ. ಆದ್ದರಿಂದ ಪಕ್ಷಾತೀತವಾಗಿ ಹಿಂದೂ ಬಾಂಧವರು ನಮ್ಮ ಕುಟುಂಬ ಸದಸ್ಯರ ಹತ್ಯೆ ಖಂಡಿಸುವ ಜೊತೆಗೆ ಪಶ್ಚಿಮ ಬಂಗಾಳದಲ್ಲಿ ನಿರಂತರವಾಗಿ ಹಿಂದೂಗಳ ಮೇಲಿನ ದೌರ್ಜನ್ಯ ಖಂಡಿಸಿ ನಡೆಸುವ ಪ್ರತಿಭಟನೆಯಲ್ಲಿ ಎಲ್ಲರೂ ಭಾಗಿಯಾಗುವ ಮೂಲಕ ನಮ್ಮ ಶಕ್ತಿ ಹಾಗೂ ಒಗ್ಗಟ್ಟು ತೋರಬೇಕಿದೆ ಮತ್ತು ಕಠಿಣ ಕ್ರಮಗಳನ್ನು ಕೈಗೊಂಡು ಉಗ್ರರ ನಿರ್ನಾಮಕ್ಕೆ ಒತ್ತಾಯಿಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಎಲ್ಲರೂ ಭಾಗಿಯಾಗೋಣವೆಂದು ಕರೆಕೊಟ್ಟರು. ವರ್ತಕರ ಸಂಘದ ಕಾರ್ಯದರ್ಶಿ ಭರತ್ ಅವರು ಹುತಾತ್ಮರ ಗೌರವಾರ್ಥ ಹಾಗೂ ನಿಮ್ಮ ಪ್ರತಿಭಟನೆಗೆ ಬೆಂಬಲ ಸೂಚಿಸಿ ಮಧ್ಯಾಹ್ನ 12 ಗಂಟೆಯ ತನಕ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ಭಾಗಿಯಾಗುತ್ತೇವೆ ಎಂದರು. ಸಭೆಯಲ್ಲಿ ಪುರಸಭಾಧ್ಯಕ್ಷರಾದ ಎಚ್.ಕೆ. ಪ್ರಸನ್ನ, ಪುರಸಭೆ ಮಾಜಿ ಅಧ್ಯಕ್ಷ ಕೆ. ಶ್ರೀಧರ್, ಹಿರಿಯರಾದ ಸುಕುಮಾರ್, ರಾಘವೇಂದ್ರ, ರಂಗನಾಥ್, ಮುತ್ತುರಾಜ್, ವಾಸುದೇವಮೂರ್ತಿ, ಗೋಕುಲ್ ಎಸ್, ಡಾಕ್ಟರ್ ಹರ್ಷ, ಮಯೂರ್ ಮಂಜು, ಕಿಶೋರ್, ಬಾಬು, ರಮೇಶ್, ದಯಾನಂದ, ನಾಗೇಂದ್ರ, ಯೋಗ ನರಸಿಂಹ, ಮಡಲಿ ನಾರಾಯಣ್, ಕಡುವಿನಕೋಟೆ ಲೋಕೇಶ್ ಹಾಗೂ ನಿದರ್ಶನ್, ಭೀಮನಹಳ್ಳಿ ರಾಜು, ಎಚ್.ವಿ. ಭಗವಾನ್, ಕಾದಲನ್ ಕೃಷ್ಣ, ಪ್ರದೀಪ್ ರಾಜ್, ಬೇಕರಿ ಪ್ರಸನ್ನ, ಪ್ರದೀಪ್, ಮೆಡಿಕಲ್ಸ್ ರಾಘು, ಸುಬ್ರಹ್ಮಣ್ಯ ಹಾಗೂ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇದೇ ಸ್ಥಿತಿ ನಮ್ಮ ನಾವು ಹೇಗೆ ರಾಜಕೀಯ ಪಕ್ಷ ಅಂತ ಹೇಳಿದ್ರು, ರಾಜಕೀಯ ಪಕ್ಷ ಮಾಡ, ರಾಜಕೀಯದ ಸಂದರ್ಭದಲ್ಲಿ, ಚುನಾವಣೆ ಸಂದರ್ಭದಲ್ಲಿ ರಾಜಕೀಯ ಪಕ್ಷ ಮಾಡ, ನಾನು ಬಿಜೆಪಿ, ಅವರು ಜನತಾದಳ, ಇನ್ನೊಂದು ಕಾಂಗ್ರೆಸ್, ಏನ್ ಬೇಕಾದ್ರೂ ಇದು ಮಾಡಿದ್ರೆ. ಆದರೆ ಸಮಾಜದ ಈ ವಿಚಾರ ಬಂದಾಗ, ದೇಶದ ವಿಚಾರ ಬಂದಾಗ, ಧರ್ಮದ ವಿಚಾರ ಬಂದಾಗ ನಾವೆಲ್ಲರೂ ಒಂದಾಗಬೇಕಲ್ಲ. ಇವತ್ತೆಲ್ಲರೂ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಪ್ರತಿಕ್ರಿಯೆ ಬಂದಿದೆ, ಡಿ.ಕೆ. ಶಿವಕುಮಾರ್ ಪ್ರತಿಕ್ರಿಯೆ ಬಂದಿದೆ, ಎಲ್ಲರೂ ಪ್ರತಿಕ್ರಿಯೆ ಬಂದಿದೆ, ಎಲ್ಲರೂ ಹೇಳಿದ್ದಾರೆ ಹೌದು, ಮಟ್ಟ ಹಾಕೋದು ಹಾಕೋದು. ಸ್ವತಃ ಯಾರಲ್ಲಿ ಬಂಗಾಳದಲ್ಲಿ ಹಿಂದೂಗಳನ್ನ ಕೊಡಿಸ್ತಾ ಇದ್ದಾರೆ, ಆ ಯಮ್ಮನು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏ, ಸರಿಯಾದ ಆಕ್ಷನ್ ತಗೋಬೇಕು ಅಂತ. ಅಲ್ಲ, ಅವರೇನು ಮಾಡ್ತಾ ಇಲ್ಲ, ಅವರು ಅವರ ರಾಜ್ಯದಲ್ಲಿ ಮಾಡ್ತಾರೆ, ಅದು ಬೇರೆ ಹೇಳಿ. ಸೊ ಈ ವಾತಾವರಣ ಇರಬೇಕಾದ್ರೆ ನಾವು ಸಮಾಜವೇ ಸಂಘಟಿತರಾಗಿ ಉತ್ತರ ಕೊಡುವಂತ ಕೆಲಸ ಮಾಡಬೇಕು. ಹಾಗಾಗಿ ಇದು ವಿಚಾರ ವಿಷಯ ಇದು ತಣ್ಣಗಾಗುವ ಮುಂಚೆ ತಣ್ಣಗಾಗ್ಬಿಡುತ್ತೆ ಒಂದು ವಾರದಲ್ಲಿ. ನಮ್ಮ ದೇಶದಲ್ಲಿ ಹಾಗೆ ಯಾವುದೊಂದು ಬಾಂಬ್ ಹಾಕ್ತಾರೆ, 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 ಆಮೇಲೆ ಜನ ಸಾಯ್ತಾರೆ, ಆಮೇಲೆ ಒಂದು ವಾರ.
ಅಂತ ತಣ್ಣಗಾಗೋದು. ನಾವು ಬರೆದ್ಬಿಟ್ಟು ಪ್ರತಿಯೊಬ್ಬರು ಬರೀತಾರೆ, ಟಿವಿಯವರು ಬರೀತಾರೆ, ಪತ್ರಿಕೆಯವರು ಬರೀತಾರೆ, ಎಲ್ಲ ಬರೀತಾರೆ. ಇದು ತಣ್ಣಗಾಗುತ್ತೆ. ಆ ತಣ್ಣಗಾಗೋದ್ರ ಒಳಗಡೆ ನಮ್ಮ ಹೃದಯದಲ್ಲಿ ಬಿಸಿ ಇರಬೇಕಾದ್ರೆ, ಆ ಬಿಸಿ ಇದೆಯಲ್ಲ, ಏನಾದ್ರು ಮಾಡಬೇಕು, ಆ ಬಿಸಿ ಇರಬೇಕಾದ್ರೆ ನಾವು ಒಂದು ಸರಿಯಾದ ಪ್ರತಿಭಟನೆ ಕೊಟ್ಟಾಗ ಹೊಳೆನರಸೀಪುರ ತಾಕತ್ತನ್ನು ಎಚ್ಚರಿಸಬೇಕು. ಕಾಶ್ಮೀರಕ್ಕೆ ಏನೋ ಸಹಾಯ ಮಾಡ್ತೀವಿ, ಅದು ಬೇರೆ ವಿಚಾರ. ಅದು ಇಲ್ಲಿನ ಹೊಳೆನರಸೀಪುರ ಹಿಂದುತ್ವ ಜಾಗೃತಿ ಆಗ್ತದೆ. ಅದಕ್ಕೋಸ್ಕರ ನಾವು ಒಂದು ಪ್ರತಿಭಟನೆ ಮಾಡೋದು. 1,000 ಜನ ನಾವು ನಾಳೆ ಮಾಡ್ತೀವೋ ನಾಡಿದ್ದು ಮಾಡ್ತೀವೋ ತೀರ್ಮಾನ ಆಗ್ತೀವಿ, ಎಲ್ಲರೂ ಸೇರಿ ತೀರ್ಮಾನ ಮಾಡ್ತೀವಿ. 1,000 ಜನ ಹಿಂದೂಗಳನ್ನ ಸೇರಿಸಿ ನಾವು ಒಂದು ಪ್ರತಿಭಟನಾ, ಸಾಧ್ಯ ಆದ ಒಂದು ಸಣ್ಣ ಮೆರವಣಿಗೆ, ಒಂದು ಬೃಹತ್ ಒಂದು ಸಭೆ, ಒಂದು ಸಾರ್ವಜನಿಕ ಸಭೆ, ಇದನ್ನ ಒಂದು ಯೋಜನೆ ಮಾಡಿ ಕೊನೆಗೆ ತಹಸೀಲ್ದಾರ್ ನಮ್ಮ ಕಡೆಯಿಂದ ಒಂದು ಎಲ್ಲ ಸಂಘಗಳಿಗೆ, ಇತರ ಪತ್ರಿಕಾ, ಆ ಸಂಘ, ಎಲ್ಲ ಸಂಘ, ಒಂದು ತಹಸೀಲ್ದಾರ್ ಒಂದು ಮೆಮೊರಂಡಮ್ ಒಂದು ಕೊಡುವಂತ ಕೆಲಸ. ಇಷ್ಟು ಒಂದು ಚಟುವಟಿಕೆಯನ್ನು ಮಾಡೋದಕ್ಕೆ ನಮ್ಮ ಊರಿನ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಬೆಂಬಲ ಕೊಟ್ಟೇ ಕೊಡ್ತಾರೆ. ಎಲ್ಲ ರಾಜಕೀಯ ಪಕ್ಷಗಳು ನಾಯಕರುಗಳು ಬರ್ತಾರೆ ಬಿಡ್ತಾರೆ, ಅದು ಬೇರೆ, ನಾವು ನಿರೀಕ್ಷೆ ಮಾಡೋದು ಬೇಡ. ಅವರೆಲ್ಲ ಅವ್ರಿಗೆ ಆದಂಥ ಲಿಮಿಟೇಷನ್ಸ್ ಇರ್ಬೋದು, ಗೊತ್ತಿಲ್ಲ ನಮ್ಗೆ ಗೊತ್ತಿಲ್ಲ. ಆದ್ರೆ ನಾವು ಮಾಡೋಣ, ನಾವೆಲ್ಲರೂ ಒಟ್ಟಿಗೆ ಸೇರ್ಕೊಂಡು ನಾವು ಒಟ್ಟಿಗೆ ಸೇರ್ಕೊಂಡು ಈ ಒಂದು ಪ್ರತಿಭಟನಾ ಕಾರ್ಯಕ್ರಮ ಮಾಡಬೇಕು ಅಂತ ನಂದೊಂದು ಸಲಹೆ. ಇದು ಆಗ್ರಹ ಅಲ್ಲ. ಏ ಇಲ್ಲಪ್ಪ, ಯಾಕೆ ಮಾಡಬೇಕು, ಸುಮ್ಮನೆ ನಮ್ಮ ಪಾಡಿಗೆ ನಾವು ಇರೋಣ, ಸುಮ್ಮನೆ ಸೈಲೆಂಟ್ ಆಗಿ ನಮ್ಮನೆ ನಮ್ಮ ವ್ಯವಹಾರ ವ್ಯಾಪಾರ ಮಾಡ್ಕೊಂಡಿರೋಣ ಅಂತಂದ್ರೆ ಚಿಂತೆ ಇಲ್ಲ, ನಾವಿರೋಣ. ಎಲ್ಲ ಇದು ಪ್ರಜಾಪ್ರಭುತ್ವ ರಾಷ್ಟ್ರ ತಾನೆ, ಮೆಜಾರಿಟಿ ಬಂದ್ಬಿಡ್ತೀವಿ. ಅದೆಲ್ಲ ಮಾಡಿದ್ದೀವಿ, ಅದೆಲ್ಲ ಹಿಂದೆ ಬಹಳ ಮಾಡಿದ್ದೀವಿ. ಈಗ ಒಂದೊಂದು ಮಾಡ್ಬಿಡ್ತೀವಿ. ಒಬ್ಬನೇ ನನ್ನ ಜೊತೆ ಯಾರು ಬೇಕಾದ್ರೂ ಒಬ್ರು ಬರ್ಬೋದು, ಹಾಕಕ್ಕೂ ನಾನು ತಯಾರಿ. ಅದನ್ನು ಯೋಚನೆ ಮಾಡಬೇಕು. ಸರಿ, ಅಷ್ಟು ಸುಮಾರು ಅಪೇಕ್ಷೆ ಪಟ್ಟಿದ್ದಾರೆ. ಎಲ್ಲರೂ ಒಂಚೂರು ಸಲಹೆಗಳು ಬರಲಿ, ಒಂದು ಸಲಹೆ ಯೋಚನೆ ಮಾಡಿ ಒಂದು ತೀರ್ಮಾನ ಮಾಡಿ.
ನೀವು ನಿಮ್ಮ ನಿಮ್ಮ ಸಲಹೆಗಳು ಕೊಡಿ, ಏನು ಮಾಡ್ಬೋದು, ಯಾಕೆ ಹಂಗಾಯ್ತು, ಯಾಕೆ
ಈ ಸಭೆಯಿಂದ ಹೊರಡಕ್ಕೆ ನಮಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ, ದಯವಿಟ್ಟು ನೀವು ಏನು ತೀರ್ಮಾನ ತಗೊಂಡ್ರು ನಮ್ಮ ಸಪೋರ್ಟ್ ಇದೆ.
ಹಾ.
ನಾನು ಒಂದು ಪಕ್ಷದಲ್ಲಿ ಕಾರ್ಯಕರ್ತ ಅಧ್ಯಕ್ಷನಾಗಿ ನಾನು ಬೇರೆ ಏನು ಮುಂದೆ ಬಂದು ಮಾಡೋಕ್ಕಾಗಲ್ಲ. ಬಟ್ ನಿಮ್ಮ ಹಿಂದ್ಗಡೆ ನಾನು ಇದ್ದೇ ಇರ್ತೀನಿ. ನಾನು ಬರ್ತೀನಿ ಡೈರೆಕ್ಟಾಗಿ. ನಾನೇನು ಸೀಮಿತವಾಗಿ ಏನಿಲ್ಲ ನನಗೇನು ಆ ಹೆದರಿಕೆ ಭಯ ಮುಂದೆ ಏನೋ ಹೋಗ್ಬಿಡುತ್ತೆ ಆ ಥರ ಏನಿಲ್ಲ. ನಾವು ಹಿಂದೆಯಿಂದನೂ ರಮೇಶ್ ಅಣ್ಣಂಗೆ ಗೊತ್ತು, ಹಿಂದೆಯಿಂದನೂ ನಮ್ಮ ತಮ್ಮ ಗಂಗಾಧರ್ ಎಲ್ಲದಕ್ಕೂ ಸಪೋರ್ಟ್ ಮಾಡ್ಕೊಂಡು ಬಂದರು. ನಾವೇನು ಅದರಲ್ಲಿ ಮುಲಾಜ್ ಇಟ್ಕೊಂಡಿಲ್ಲ.
ಜಾತ್ಯತೀತವಾಗಿ ಮತ್ತೆ ಯಾವುದೇ ವರ್ಣಭೇದವಾಗಿ ಲಿಂಗಭೇದ ಎಲ್ಲಾನು ಮರೆತು ಎಲ್ಲ ಒಂದಾಗಿ ಒಟ್ಟಾಗಿ ಹೋಗಿ ಒಂದು ಮೆರವಣಿಗೆ ಮಾಡಿ ತಹಸೀಲ್ದಾರ್ಗೆ ಒಂದು ಪಿಟಿಷನ್ ಕೊಟ್ರೇನೆ ಇದಕ್ಕೆ ಒಂದು ಸರಿಯಾದ ಒಂದು ದಾರಿ. ಇಲ್ಲ ಸುಮ್ಮನೆ ಒಂದು ಐದಾರು ಜನ ಹೋಗಿ ಕೊಡ್ತೀವಿ ಅಂತಂದ್ರೆ ನಮ್ಮ ಯೋಗ ಕೂಟದಿಂದ ಇವತ್ತು ಬೆಳಗ್ಗೆ ಅದೇ ಪ್ರತಿಭಟನೆ ಮಾಡಿ ನಾವು ಒಂದು ಹಕ್ಕೊತ್ತಾಯನ ಸಹ ಮಾಡಿದ್ವಿ. ನಾವು ಬರೀ ಒಂದು ಏಳೆಂಟು ಜನ ಹೋಗಿ ಕೊಟ್ರೆ ಅದಕ್ಕೆ ಬೆಲೆ ಬರಲ್ಲ, ಒಂದು ಯಾವುದೇ ಮನ್ನಣೆ ಸಿಗಲ್ಲ. ಹಂಗಾಗಿ ಎಲ್ಲ ಸಂಘ ಸಂಸ್ಥೆಗಳು, ಮಹಿಳೆ ಇರ್ಬೋದು, ಪುರುಷರಿರ್ಬೋದು, ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಬಿಜೆಪಿ ಇರ್ಬೋದು, ಎಲ್ಲ ಒಂದಾಗಿ ಯಾರ್ಯಾರು ನಾವು ಹಿಂದೂಗಳು ಅಂತ ಗುರುಸ್ಕೊಂತ ಇದೀವಿ, ಎಲ್ಲ ಹಿಂದೂಗಳು ಸಹ ಸಮಾನವಾಗಿ ಹೋಗಿ ಕೊಟ್ಟು ಹಕ್ಕೊತ್ತಾಯ ಮಂಡನೆ ಮಾಡಿ.